Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ವರ್ಷದ ಮೊದಲನೆಯ ಸಂಕಷ್ಟಹರ ಚತುರ್ಥಿ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ನೀವೆಲ್ಲ ಯಾರೆಲ್ಲ ಸಂಕಷ್ಟಹರ ಚತುರ್ಥಿ ಆಚರಿಸ್ತೀರಲ್ಲ, ನೀವು ಯಾವ ರೀತಿ ಆಚರಣೆ ಮಾಡ್ತೀರಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಇವತ್ತಿನ ದಿನ ಯಾರೆಲ್ಲ ಹೊಸದಾಗಿ ಸಂಕಷ್ಟಹರ ಚತುರ್ಥಿ ಹಿಡಿಬೇಕು ಅಂದ್ಕೊಂಡಿದ್ದೀರಲ್ಲ, ಇವತ್ತು ಹಿಡಿಯೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಇವತ್ತಿನ ದಿನ ನೀವು ಈ ಒಂದು ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದ್ರಿಂದ ಏನೇ ಒಂದು ತೊಂದರೆಗಳಿದ್ರೂ ನಿವಾರಣೆ ಮಾಡ್ಕೋಬೋದು. ಬನ್ನಿ, ಇವತ್ತು ಪೂಜೆ ಎಲ್ಲ ಮುಗೀತು. ಇವಾಗ ದೇವರಿಗೆ ಗಣೇಶನಿಗೆ ನಾನು ನೈವೇದ್ಯಕ್ಕೆ ಅಂತ ಮೋದಕ ಮಾಡ್ತಾಯಿದ್ದೀನಿ. ಮೋದಕಕ್ಕೆ ಇವತ್ತು ಒಣ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿ ಮಿಕ್ಸಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಬೇಕಂದರೆ ಇದನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ಮೋದಕ ಮಾಡೋದು ಅಂತ. ಇವತ್ತು ನಾನು ಒಂದು ಸ್ವಲ್ಪ ಒಣ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿ ಹಾಕ್ಕೊಂಡು ಒಳಗಡೆ ತುಂಬೋದಕ್ಕೆ ಅದು ಮೋದಕಕ್ಕೆ ಈ ರೀತಿ ರೆಡಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗಣೇಶನಿಗೆ ಪ್ರಿಯವಾದಂಥ ಕಡಲೆಕಾಳು ಪ್ರಸಾದ ಆಗಲಿ, ಮತ್ತು ಮೋದಕ ಆಗಲಿ, ಕರಿಗಡುಬಾಗಲಿ, ಕೋಸಂಬರಿ ಆಗಲಿ, ನಿಮ್ಗೆ ಯಾವ್ದಾವ್ದು ಯಾವುದಾಗುತ್ತೋ ಅದು ನೈವೇದ್ಯಕ್ಕೆ ಮಾಡ್ಬೋದು ಸ್ನೇಹಿತರೆ. ಮತ್ತು ನೀವು ಇವತ್ತು ಗಣೇಶನಿಗೆ ಪೂಜೆ ಸಲ್ಲಿಸಿದ ಬಳಿಕ ರಾತ್ರಿ ಚಂದ್ರೋದಯನಿಗೆ ಅರ್ಘ್ಯ ಸಲ್ಲಿಸೋದಂತೂ ಮರಿಬೇಡಿ ಸ್ನೇಹಿತರೆ. ಅರ್ಘ್ಯ ಸಲ್ಲಿಸೋದ್ರಿಂದ ಏನೇ ಒಂದು ತೊಂದರೆಗಳಿದ್ರು, ಗ್ರಹ ದೋಷ, ಮಂಗಳ ದೋಷ ಅಂತ ಏನೇ ಇದ್ದರೂ ನಿವಾರಣೆ ಆಗುತ್ತೆ. ಹಾಗಾಗಿ ನೀವು ಕೂಡ ಏನಾದರೂ ಸಂಕಷ್ಟಹರ ಚತುರ್ ಚತುರ್ಥಿ ಆಚರಣೆ ಮಾಡ್ತೀರಾ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಅಕ್ಕಿ ಅಕ್ಕಿಯಲ್ಲಿ ಮಾಡಿರೋಂಥ ಪದಾರ್ಥಗಳನ್ನು ಯಾವುದು ತಿನ್ನಬಾರ್ದು. ಯಾಕಂದರೆ ನಾವೊಂದು ಪೂಜೆಯನ್ನು ಮಾಡ್ತಾಯಿದ್ದೀವಿ ಅಂತಂದರೆ ನಿಮ್ಗೆ ಅಷ್ಟು ಇದು ಆಗಲ್ಲ ಅಂತಂದರೂ ಹಾಲು ಹಣ್ಣು ಈ ರೀತಿ ತೊಗೋಬೋದು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದು ಮತ್ತು ಈ ರೀತಿ ಅಕ್ಕಿಯಲ್ಲಿ ಮಾಡಿರೋಂಥ ಪದಾರ್ಥಗಳನ್ನು ಯಾವುದನ್ನು ಸೇವನೆ ಮಾಡಬಾರ್ದು. ನಾವು ಯಾವಾಗ ಚಂದ್ರನಿಗೆ ಅರ್ಘ್ಯ ಕೊಟ್ಟು ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಆವಾಗ ಒಂದು ಸ್ವಲ್ಪ ಅವಲಕ್ಕಿ ಪ್ರಸಾದ ಅಥವಾ ಏನಾದರೂ ಚಪಾತಿ ಈ ರೀತಿ ನಾವು ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಇವತ್ತಿನ ದಿನ ನಿಮಗೇನಾದರೂ ಕೆಲಸದಲ್ಲಿ ತೊಂದರೆ ಆಗ್ತಿದ್ರೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಾಯಿದ್ರೆ, ಮತ್ತು ಏನಾದರೂ ನಿಮಗೆ ಹಣಕಾಸಿನ ತೊಂದರೆ ಇದ್ದರೆ ಗಣೇಶನಿಗೆ ಮುಡುಪು ಕಟ್ಟಿ ಮತ್ತು ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಸಲ್ಲಿಸೋದ್ರಿಂದ ಏನೇ ಒಂದು ತೊಂದರೆಗಳಿದ್ರೂ ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ನೋಡಿರಿ, ಇವಾಗ ಮೋದಕಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಈ ರೀತಿ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಬೆಲ್ಲ ಅದು ಕರಗೋಷ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬರ್ರಿ, ಇದಕ್ಕೆ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಬೇಕಂದರೆ ನೀವು ಗೋಧಿ ಹಿಟ್ಟು ಯೂಸ್ ಮಾಡ್ಬೋದು, ನಾನು ಮೈದಾ ಹಿಟ್ಟು ಯೂಸ್ ಮಾಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೈದಾ ಹಿಟ್ಟನ್ನ ನಾದ್ಕೊತಾ ಇದ್ದೀನಿ. ಈ ರೀತಿ ಇವತ್ತು ನಾ ಕೈಯಲ್ಲಿ ಯಾವ ರೀತಿ ಮೋದಕ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಬೇಕು ಅಂದರೆ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತಂದರೆ ಮೋದಕ ಮಾಡೋ ಸೆಟ್ ಇರುತ್ತಲ್ಲ, ಅದರಲ್ಲಿ ಮಾಡ್ಬೋದು. ಆದರೆ ನಾನು ಸರಳವಾಗಿ ಇವತ್ತು ಕೈಯಲ್ಲೇ ಹೇಗೆ ಮಾಡೋದಂತ ತಿಳಿಸ್ತಾ ಇದ್ದೀನಿ.
ನೋಡಿರಿ, ಈ ರೀತಿ ನೀವು ಮೈದಾ ಹಿಟ್ಟಿಂದಾದರೂ ಮಾಡ್ಬೋದು ಅಥವಾ ಗೋಧಿ ಹಿಟ್ಟಿಂದಾದರೂ. ಈ ರೀತಿ ನಾನು ಒಂದು ಇಪ್ಪತ್ತೊಂದು ಮೋದಕ ಆಗೋಷ್ಟು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಜಾಸ್ತಿ ನಮ್ಮ ಮನೆಯಲ್ಲೂ ಸ್ವೀಟು ಏನು ತಿನ್ನೋದಿಲ್ಲ, ಅದಕ್ಕಾಗಿ ಇವತ್ತು ದೇವ್ರ ನೈವೇದ್ಯಕ್ಕೆ ಅಂತ ನಾನು ಇಪ್ಪತ್ತೊಂದು ಆಗಷ್ಟು ಮೋದಕ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕ ಈಸಿಯಾಗೆ ಮಾಡ್ಕೋಬೋದು, ಯಾವುದು ಟಪ್ ಅಂತ ಅನ್ಸೋಂಗಿಲ್ಲ. ನಿಮಗೆ ಬೇಕಂದರೆ ನೀವು ಯಾವ ರೀತಿ ಮಾಡ್ತೀರಾ ಮೋದಕನ ಅಂತ ತಿಳಿಸಿ. ನಾನು ಹಬೆಯಲ್ಲಿ ಬೇಯಿಸಿ ಮಾಡ್ತೀನಿ, ಆದರೆ ನಮಗೆ ಅದು ಅಷ್ಟೊಂದು ತಿನ್ನೋಕ್ಕಾಗಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಈ ರೀತಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಮಾಡಿದರೆ ಒಂದು ಸ್ವಲ್ಪ ಕರಿದು ಕೊಟ್ಟರೆ ತಿಂತಾರೆ. ಅದಕ್ಕೋಸ್ಕರ ನೈವೇದ್ಯಕ್ಕೆ ಅಂತ ಸ್ವಲ್ಪನೇ ಮಾಡ್ತಾಯಿರೋದು, ಅದಕ್ಕೆ ಇದನ್ನ ಈ ರೀತಿ ಮಾಡಿದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮೋದಕ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತಿ. ಮತ್ತು ಗಣೇಶನಿಗೆ ಮೋದಕ ಅಂತಲೇ ಅಲ್ಲ, ಕರಿಗಡುಬು ಮಾಡ್ಬೋದು ನೀವು. ಇವತ್ತೇನಾದರೂ ಮಂಗಳವಾರ ಬಂದಿದೆಲ್ಲ ಕರಿಗಡುಬು ಮಾಡ್ಬೋದು, ಕಡುಬು ಮಾಡಿ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ಚಂದ್ರನಿಗೆ ಎಲ್ಲ ಅರಿಗೆ ಅದು ಎಲ್ಲ ಕೊಟ್ಟು ಊಟವನ್ನು ಸೇವನೆ ಮಾಡ್ಕೋಬೋದು. ಕೆಲವೊಬ್ಬರು ಏನು ಮಾಡ್ತಾರೆ, ಅನ್ನ ಸೇವನೆ ಮಾಡೋದಿಲ್ಲ. ಈ ರೀತಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಇವಾಗ ಇದನ್ನ ಎಣ್ಣೆಯಲ್ಲಿ ಕರ್ಕೊಳ್ಳೋಣ ಅಂತ. ನೋಡ್ತಿದ್ರಲ್ಲ, ಇಪ್ಪತ್ತೊಂದು ನಾನು ಮೋದಕನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ ಎಣ್ಣೆನೂ ಕಾದೈತಿ. ಇವಾಗ ಒಂದೊಂದಾಗಿ ನೀಟಾಗಿ ಇವನ್ನ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಕರ್ಕೋಬೇಕಾಗುತ್ತೆ ರೀ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತಾವೆ. ನೀವು ಕೂಡ ಈ ಒಂದು ಮೆಥಡಲ್ಲಿ ಮಾಡಿ ತುಂಬ ಇಷ್ಟಪಡ್ತಾರೆ. ಮತ್ತು ಗಣೇಶನ ಪೂಜೆ ಮಾಡ್ತಿರಲ್ಲ, ಏನಾದರೂ ನಿಮಗೆ ಸಮಸ್ಯೆಗಳ ಆರೋಗ್ಯದ ಸಮಸ್ಯೆ ಇದ್ದರೆ ಇವತ್ತು ಮಂಗಳವಾರ ಹಿಡಿದಿರ್ತೀರಲ್ಲ, ಮಂಗಳವಾರ ಹಿಡಿದ್ರಿ ಅಂದರೆ ಇಪ್ಪತ್ತೊಂದು ತಿಂಗಳ ಗಣೇಶನದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ್ವಿ ಅಂದ್ರೆ ಅಷ್ಟರೊಳಗೆ ನಮ್ದು ಏನೋ ಒಂದು ಕೆಲಸಗಳು ಅಡೆತಡೆಯಾಗಿ ನಿಂತ್ಕೊಂಡಿದ್ರೆ ಅದೆಲ್ಲ ಪೂರ್ತಿ ಆಗುತ್ತಂತ ಹೇಳ್ತಾರೆ ರೀ. ಹಾಗಾಗಿ ನೀವು ಕೂಡ ಈ ಒಂದು ಆಚರಣೆ ಮಾಡ್ಬೋದು. ನಾನು ಇಪ್ಪತ್ತೊಂದು ತಿಂಗಳು ಮಾಡಿದ್ದೀನಿ. ಅದಾದ ಬಳಿಕ ಮತ್ತೆ ಇವಾಗ ಈ ಮಂಗಳವಾರ ಮಂಗಳವಾರ ಬಂದಾಗ ಮಾತ್ರ ಗಣೇಶನ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತೀನಿ ಸ್ನೇಹಿತರೆ. ಮತ್ತು ಗಣೇಶನಿಗೆ ಹೋಗಿ ಗರಿಕೆ ಮತ್ತು ಕೆಂಪು ಹೂವು ಈ ರೀತಿ ಕೊಟ್ಟು ಸಂಕಲ್ಪ ಮಾಡಿ ಬರೋದ್ರಿಂದ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ಲಾಗ್ ಯಾರೆಲ್ಲ ನೋಡಿದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.